ಇವರ ಹೆಸರು ಸಿದ್ದಣ್ಣ. ಇವರಿಗೆ ಒಬ್ಬನೇ ಮಗ ರಾಜು. ಇವರು ತುಂಬ ಒಳ್ಳೆಯ ಜನ. ಊಟಕ್ಕೆ ಆಗಲಿ ಬಟ್ಟೆಗೆ ಆಗಲಿ ಏನೂ ತೊಂದರೆ ಇಲ್ಲ. ಎಲ್ಲ ರೀತಿಯಲ್ಲೂ ಅನುಕೂಲ ಇದೆ. ಆದ್ದರಿಂದ ನಿಮ್ಮ ಮಗಳನ್ನು ಕೇಳಲು ಬಂದಿದ್ದೇವೆ.
ಈ ವಿಷಯದಲ್ಲಿ ನಾನು ಒಬ್ಬನೇ ತೀರ್ಮಾನ ತೆಗೆದುಕೊಳ್ಳಲು ಆಗುತ್ತಿಲ್ಲ. ನಾನು ನಾಲ್ಕೈದು ಜನ ದೊಡ್ಡವರ ಹತ್ರ ಮಾತಾಡಿ, ಹಾಗೆ ನಮ್ಮ ಸಂಬಂಧಿಕರನ್ನು ವಿಚಾರಿಸಿ, ಮುಖ್ಯವಾಗಿ ನಮ್ಮ ಮಗಳನ್ನು ಕೇಳಿ ನಿಮಗೆ ಹೇಳುತ್ತೇನೆ.
ತೊಂದರೆ ಇಲ್ಲ ಭಾವ, ಎನ್ನೆತ್ತವರು ನೀವು. ನಿಮ್ಮ ಮಗಳ ಭವಿಷ್ಯದ ನಿರ್ಧಾರ ಮಾಡಬೇಕಂತಿರೋರು ನೀವು. ಹಾಗಾಗಿ ಯೋಚನೆ ಮಾಡಿ, ನಿಧಾನ ಆದರೂ ಪರವಾಗಿಲ್ಲ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಮ್ಮ ಹುಡುಗ ನಿಮಗೆ ಇಷ್ಟವಾಗಿದ್ದಾನೆಯೇ? ಇವನು ಹೆಚ್ಚಿಗೆ ಓದಿಲ್ಲ, ಆದರೂ ವಿದ್ಯಾವಂತನಿಗಿಂತಲೂ ಬುದ್ಧಿಯಲ್ಲೇ ವಿವೇಕದಲ್ಲಿ ಕಡಿಮೆ ಏನೂ ಇಲ್ಲ. ನಮಗೇನು ಹೊಟ್ಟೆ ಬಟ್ಟೆಗೇನೂ ಕಮ್ಮಿ ಇಲ್ಲ. ನನ್ನ ಮಗ ಮೊಮ್ಮಗ ಕೂತು ಉಂಡರೂ ಕರಗದಷ್ಟು ಸಂಪತ್ತು ನಮ್ಮ ಜಮೀನಿನಲ್ಲೇ ಇದೆ. ಆದ್ದರಿಂದ ದೊಡ್ಡ ಮನಸ್ಸು ಮಾಡಿ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಕೊಡಿ. ಗೌರಮ್ಮನನ್ನು ರಾಣಿಯಾಗಿಯೇ ನೋಡಿಕೊಳ್ಳುತ್ತಾನೆ. ನನ್ನ ಮಗ ತುಂಬ ವಿನಯವಂತ, ಸದ್ಗುಣಶೀಲ, ಯಾವುದೇ ಹವ್ಯಾಸಗಳಿಲ್ಲ. ಎಲ್ಲಕ್ಕಿಂತ ನಿಮ್ಮ ಮಗಳ ಮನಸ್ಸು ಹರಿತು ಬೆರೆತು ಹೊಂದಾಣಿಕೆಯಿಂದ ಹೋಗುವ ಸಹನಶೀಲ. ನಮ್ಮ ಮಗನ ಸುಂದರ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ದೊಡ್ಡ ಮನಸ್ಸಿನಿಂದ ಎಲ್ಲರೂ ಒಳ್ಳೆಯ ನಿರ್ಧಾರ ಮಾಡಿ ದೇವಣ್ಣ ಅವರೇ.
ಆಯಿತು, ನೋಡೋಣ ಬಿಡಿ ಅವರ ಋಣಾನು ಸಂಬಂಧ. ನೀನು ಏನು ಹೇಳ್ತೀಯ ರುಕ್ಕು?
ನೋಡೋಣ ಬಿಡಿ, ಎಲ್ಲರನ್ನೂ ವಿಚಾರಿಸಿದ ಮೇಲೆ ತಾನೇ ತೀರ್ಮಾನ. ಇವಾಗಲೇ ಯಾಕೆ, ಒಂದು ನಿರ್ಧಾರ ಮಾಡೋಣ ಎಲ್ಲರೂ ಕೂತ್ಕೊಂಡು. ನಿಮ್ಮ ಮಗನನ್ನು ಕೇಳಿ, ನಮ್ಮ ಹುಡುಗಿ ನಿಮ್ಮ ಮಗನಿಗೆ ಇಷ್ಟವಾಗಿದೆ ಏನು? ರಾಜು, ನಿನಗೆ ಒಪ್ಪಿಗೆ ಇದೆಯಾ? ದೊಡ್ಡಪ್ಪ, ನೀವೆಲ್ಲರೂ ಹೇಗೆ ತೀರ್ಮಾನ ತಗೋತೀರೋ ಅದಕ್ಕೆ ನನ್ನ ಒಪ್ಪಿಗೆ ಇದೆ. ಸರಿ, ಹಾಗಾದರೆ ನಿಮ್ಮ ಒಪ್ಪಿಗೆಯನ್ನು ನಿಧಾನವಾಗಿ ತಿಳಿಸಿ. ನಾವು ಈಗ ಊರಿಗೆ ಹೋಗಬಹುದೇ? ಇನ್ನು ಸ್ವಲ್ಪ ಸಮಯವಾದರೆ ಊರಿಗೆ ಹೋಗಲು ತಡವಾಗಬಹುದು. ಹೋಗೋಣ ಸಿದ್ಧ. ಹಾಂ, ಹೊರಡೋಣ ನಡೀರಿ ಅಣ್ಣ. ದೇವಣ್ಣವರೇ, ನಿಮ್ಮ ಒಪ್ಪಿಗೆಯನ್ನು ಆದಷ್ಟು ಬೇಗ ತಿಳಿಸಿ. ದೇವಣ್ಣವರೇ, ನಾವಿನ್ನು ಹೊರಡಬಹುದೇ? ಆದಷ್ಟು ಬೇಗ ನಿಮ್ಮ ಒಪ್ಪಿಗೆಯನ್ನು ನಮಗೆ ತಿಳಿಸಿ.
ಆಯಿತು ಸಿದ್ದಣ್ಣ, ಹೋಗಿದ್ದು ಬನ್ನಿ. ನಮ್ಮ ಒಪ್ಪಿಗೆಯನ್ನು ಬೇಗನೆ ತಿಳಿಸುತ್ತೇವೆ.
ನೀವು ಮುಂದೆ ಹೋಗ್ತೀರಿ, ನಾನು ಸ್ವಲ್ಪ ರುಕ್ಕಮ್ಮನ ಜೊತೆ ಮಾತಾಡ್ಕೊ ಬರ್ತೀನಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಎಲ್ಲರೂ ಸುರಕ್ಷಿತವಾಗಿ ತಲುಪಿ.
ಹೋಗಿದ್ದು ಬರ್ತೀವಿ. ಹಾಗೆ ನಿಮ್ಮ ಮಗಳನ್ನ ಕರೆದು ಬಿಡಿ, ಮತ್ತೊಂದು ಸರಿ ಏನು ನೋಡ್ಬಿಟ್ಟು ಹೋಗ್ತೀವಿ. ಗೌರಿ, ಗೌರಿ. ಹಾಂ ಅಮ್ಮ.
ಬಾಮ್ಮ ಗೌರಮ್ಮ, ಎಲ್ಲರೂ ಹೋಗ್ತಿದ್ದಾರೆ.
ಹಾಂ, ಬಂದೆಯಪ್ಪ, ಬಂದೆ. ಹ್ಮ್, ನೀವೆಲ್ಲರೂ ಗಾಡಿ ಹತ್ರ ಇರಿ, ನಾನು ಸ್ವಲ್ಪ ಹುಡುಗಿ ಹತ್ರ ಮಾತಾಡ್ಕೊ ಬರ್ತೀನಿ.